ಸತೀಶ್ ಪಾಟೀಲ್.
ನಮಸ್ಕಾರ ಎಲ್ಲರಿಗೂ. ನಾ ಏನು ಹೆಚ್ಚು ಮಾತಾಡಕ್ಕೆ ಹೋಗಿಲ್ಲ. ಫ್ಯೂ ಡೇಸ್ ಬ್ಯಾಕ್ ನಾವು ನಮ್ಮ ರತಿ ಟೀಚರ್ಗೆ ಒಂದು ಸತ್ಕಾರ ಮಾಡಿದ್ರು, ಒಂದು ಅವಾರ್ಡ್ ಸಿಕ್ಕಿತ್ತು ಅಂತ ಹೇಳಿ. ಮತ್ತೊಂದು ನಿನ್ನೆ ನಮ್ಗೆ ಗೊತ್ತಾಯ್ತು, ನಮ್ಮ ಹೊತ್ತಿಗೆ ಭಟ್ ಟೀಚರ್ ಅವ್ರಿಗೆ ಒಂದು ಒಂದು ಪ್ರಶಸ್ತಿ ಸಿಕ್ಕಿತ್ತು ಅಂತ ಹೇಳಿ. ಅದು ಸೋನೆ ಪೇ ಸುಹಾಗ ಆಯ್ತು. ನಮ್ಮ school K B S number three ಸೋನೆ pay ಸುಹಾಗ ಆಗುತ್ತೆ. ಎರಡು ನಮ್ಗೆ ಅವಾರ್ಡ್ ಸಿಕ್ಕು ಅಂತೇಳಿ ಇಲ್ಲಿ ನಮ್ಗೆಲ್ಲರಿಗೂ ಭಾಳ ಖುಷಿ ಖುಷಿ ಆಗೈತಿ. So I congratulate Hottgimath teacher plus Riti teacher plus side by side ನಮ್ಗೆ ಈಗೇನು ಔಟ್ ಗೋಯಿಂಗ್ teachers ಏನದಲ್ಲ, ಈಗೇನು ಸರ್ ಏನೋ ಬೀಳ್ಕೊಡುಗೆ ಸಮಾರಂಭ ಏನು ಆಯೋಜನೆ ಮಾಡಿದೆ ನಿಮ್ಮ ನಮ್ಮ ಶ್ರುತಿ ಆಯ್ತು ಪ್ಲಸ್ ಉಳ್ಕಿದ ಇಬ್ಬರು ಟೀಚರ್ಗೆ, ಅದು it's you know like it's routine routine ಒಳಗೆ ನಾವು ಮಾಡ್ಬೇಕಾದ್ರೆ ಮಾಡ್ಕೊಂಡಿರ್ತೀವಿ. But will assure you that you will continue with the same legacy ಅಂತೇಳಿ, ಅಂದ್ರೆ ವಿತ್ the same profession ಅಂತೇಳಿ ನಾನು ಹೇಳಕ್ ಹೇಳಕ್ ಬಯಸ್ತೀನಿ. ಪ್ಲಸ್ ಅದೇ ರೀತಿ ನಮ್ಮ ಭಜಂತ್ರಿ ಸರ್ ಅಂತ್ರಿ ನಿಮ್ಗೆಲ್ಲ ಗೊತ್ತಿದೈತಿ, ನಮ್ಮ ಹಿರೇಮಠ್ ಸರ್ ಅಂತ್ರಿ ಎಲ್ಲರಿಗೂ ಗೊತ್ತೈತಿ. Their efficiency, their way of conduct, ಅವ್ರು ಹೆಂಗೆ ಕಂಡಕ್ಟ್ ಮಾಡ್ತಾರೆ, ಅವ್ರು ಹೆಂಗೆ ವಿಸಿಟ್ ಮಾಡ್ತಾರೆ. ನನಗೆ ಅನ್ಸ್ಕೊಂಡಿದ್ದೆ ಫಸ್ಟ್ ಟೈಮ್ ನಮ್ಮ ಬಿ ಎ ಅವ್ರು ಇಷ್ಟು ಟೈಮ್ ನಮ್ಮ ಸ್ಕೂಲ್ ವಿಸಿಟ್ ಮಾಡ್ತಾರೆ ಭಜಂತ್ರಿ ಸರ್ ನೀವು ಫಸ್ಟ್ ಟೈಮ್. ಇಲ್ಲ ಒಂದಷ್ಟು ಮಂದಿ ಬಿ ಎ ಭಾಳ ರಿಸರ್ವ್ ಇರ್ತಾರೋ, ಭಾಳ ಒಂದಷ್ಟು ಅಂದ್ರೆ they they have their own style of working. But Bhajantri sir ಏನದಾರ ನನಗೆ ಅನ್ಸ್ಕೊಂಡು ಹೈಯೆಸ್ಟ್ ವಿಸಿಟ್ ನಮ್ಮ ಸ್ಕೂಲ್ ಮಾಡಿದ್ದಾರೆ. ಸೊ ಇದು ಇದ್ರ ಇದ್ರ ಅರ್ಥ ಹೆಂಗ ನಮ್ಮ ಸ್ಕೂಲ್ ಬಗ್ಗೆ ಅವ್ರಿಗೆ ಭಾಳಷ್ಟೇನು ಒಂದು ಏನೋ ಒಂದು ಬಾಂಡಿಂಗ್ ಐತಿ, ಒಂದು ಎಫೆಕ್ಷನ್ ಐತಿ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ. ಸರ್, ಇದೇ ತರ ಇದೇ ಥರ ನಮ್ಮ ಸ್ಕೂಲ್ ಬರುತ್ತಾ ಬರ್ರಿ, ನಮ್ಮ teachers ಜೋಡಿ ಸಮಾಧಾನ ಮಾಡ್ರಿ.
ಸರ್, ಇವ್ರ ನೇತೃತ್ವದೊಳಗೆ ಬಿಲ್ಡಿಂಗ್ ಮತ್ತು ಎಂ ಎಲ್ ಎ ಅವ್ರಿಗೆ ಎಲೆಕ್ಟೆಡ್.
ಹಾಂ, ಅದ ಎಸ್. ಆಮೇಲೆ ಇವರ ಸರ್ ಸರ್ ಸಂಬಂಧನ ನನಗೆ ಚೂಟಿ ಅದ ನಮ್ಮ ಏನು ಶೀಟ್ಸ್ ಗೀಟ್ಸ್ ಹಾಕೋ ವ್ಯವಸ್ಥೆ ನಾವು ಇಲ್ಲಿ ನಾವು ಇಲ್ಲಿ ಮಾಡಿದ್ವಿ ಅಂತೇಳಿ ಇಲ್ಲಿ ಹೇಳಕ್ ಬಯಸ್ತೇನೆ ನಾನು. ಇಷ್ಟ ಹೇಳಿ ನಾನು ಎರಡು ಮಾತು. Thank you. ಹಾಂ ಸರ್, ಮತ್ತೊಂದು ನಮ್ಮ ಲೋಹಿತ್ ಉಪ್ರಿ ಅವರು, ಅವ್ರದ್ದು contribution for last three years it was real noted. ಅದಕ್ಕಿಂತ ಮುಂಚೆ ಎಸ್ ಎಂ ಇವರು ಬಂದರು, ಸಾಕಷ್ಟು ಮಂದಿ ಬಂದು ಹೋಗ್ಯಾರ. ಬಟ್ ಇವ್ರು ಏನಾರ ಇವ್ರು ಕಾಯಂ ಕಂಟಿನ್ಯೂಸ್ ವಿಸಿಟ್, ಇವ್ರ ಟೀಮ್, ಇವರು ನಮ್ಮ ಲೋಹಿತ್ ಉಪ್ರಿ ಆಯ್ತು, ಪ್ಲಸ್ ಗುಂಜಿಕರ್ ಆಯ್ತು, ಡವಳಿ ಆಯ್ತು. Davali is sir famous for his YouTube channel ಏನ್ರಿ. ಬಟ್ ಆದ್ರೆ ಇವ್ರು ಮೂರು ಜನ ಏನಾದ್ರು ಕಂಟಿನ್ಯೂಸ್ ಅವ್ರು ಫಾಲೋ ಮಾಡ್ಕೊಂತ ಇರ್ತೇವೆ. ಆ್ಯಂಡ್ I congratulate for ಇದು ಲೋಹಿತ್ ಉಪ್ರಿ. ಮತ್ತು ಸೈಡ್ ಬೈ ಸೈಡ್ ನಮ್ಮ ಮಹೇಶ್ ತುಂಬಳ್, ಈಗಿನ ಹೊಸ ಯೂತ್ ನಾವು ಇದನ್ನ ಎಸ್ ಡಿ ಎಂ ಚೇರ್ಮನ್ ಮಾಡಿದ್ದೇವೆ. ಅವ್ರ ಕಾಂಗ್ರ್ಯಾಚುಲೇಷನ್ಸ್ ಆನ್ ಬಿಹಾಫ್ ಆಫ್ ಹಳಿ ವಿದ್ಯಾರ್ಥಿಗಳ ಸಂಘ. Thank you.
ಸರ್ ಭಾಷಣ ಅವರು ಅದಕ್ಕಿಂತ ಮೊದಲು ಸರ್ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ರು ಸರ್. ಸರ್, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಹೊಸ ಅಡ್ಮಿಷನ್ ಸ್ಟಾರ್ಟ್ ಆಗ್ತಾವೆ. ಅದ್ರಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಮೀಡಿಯಂ ಆಗಿದೆ ಸರ್ ಒಂದು, ಮತ್ತು ಒಬ್ರು ರಿಟೈರ್ಮೆಂಟ್ ಆಗೋರು ಸರ್, ಮತ್ತು ಒಬ್ರು ಮೆಟರ್ನಿಟಿ ಲೀವ್ ಮೇಲೆ ಹೋಗ್ತಾ ಇದ್ದಾರೆ ಸರ್. ನಮ್ಗೆ ಅತಿ ಅವಶ್ಯಕ ಅಂದ್ರೆ ಮೂರು ಜನ teachers ನಮ್ಗೆ ಶಾರ್ಟೇಜ್ ಇದೆ ಸರ್. ಮತ್ತು ಸ್ಟ್ರೆಂತು ಹೆಚ್ಚಾಗಿದೆ ಸರ್. ಈಗ ಆಲ್ರೆಡಿ ಒಂದು ಇಪ್ಪತ್ತೆಂಟು ಇಂಗ್ಲೀಷ್ ಮೀಡಿಯಂ ಅಡ್ಮಿಷನ್ ಆಗಿದ್ದಾವೆ, ಮತ್ತು L K G U K ಜಿಗೂ admissions ಭಾಳ ಆಗತ್ತವೆ ಸರ್.
ಅದಲ್ಲದೆ first standard Kannada medium admissions ಆಗ್ತಾ ಇದಾವೆ. ಕನಿಷ್ಠ ನಮ್ಗೆ ಒಂದು ಐದು ಜನ teachers ಕೊಟ್ಟರೆ ಸರ್, ಹೈಯರ್ ಕ್ಲಾಸಿಗೂ ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಕನ್ನಡ ಮೀಡಿಯಂ ಎರಡು ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗ್ತದೆ, ಲೋವರ್ಗೂ ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕಾಗ್ತದೆ. ಇದು ನಮ್ಮ ವೇದಿಕೆ ಬರೋದು ಸರ್, ತಮಗೊಂದು ರಿಕ್ವೆಸ್ಟ್ ಸರ್. ಅದಲ್ಲದೆ ನಮ್ಮ ಈ ಅಕಾಡೆಮಿಕ್ ಇಯರ್ದಲ್ಲಿ ಹತ್ತೊಂಬತ್ತು ಪ್ರತಿಭಾ ಕಾರಂಜಿ ಸರ್ ನಮ್ಮ ತಾಲೂಕು ಕ್ಲಸ್ಟರ್ ಮಟ್ಟಕ್ಕೆ ಆಯ್ಕೆ ಆಗೈತ್ರಿ. ಹತ್ತು ಜನ ನಾವು ಮಕ್ಕಳನ್ನ ತಾಲೂಕು ಮಟ್ಟಕ್ಕೆ ಕಳಿಸಿದ್ವಿ ಸರ್.
ವೆರಿ
ಅದ್ರಾಗ ಇಬ್ಬರು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ರು ಸರ್ ನಮ್ಮ ಶಾಲೆ ವತಿಯಿಂದ. ಅದೊಂದು ಹೆಮ್ಮೆ ವಿಷಯ. ಇನ್ಸ್ಪೈರ್ ಅವಾರ್ಡ್ ನಾವು ಪ್ರತಿ ವರ್ಷ ಸ್ಟೇಟ್ ಲೆವೆಲ್ ಕಾಂಪೀಟ್ ಮಾಡಿರ್ತೀವಿ, ಈ ವರ್ಷ ಆಗಿಲ್ಲ ಸರ್. ಐದು ಎನ್ ಎನ್ ಎಂ ಎಸ್ ನಮಗೆ ಎಕ್ಸಾಮ್ ಕ್ಲಿಯರ್ ಆಗ್ತಾವೆ ಸರ್.
ಐದು ಬರ್ತವ.
ಇಷ್ಟೊಂದು ಕ್ವಾಲಿಟಿ ನಮ್ಮ ಸ್ಕೂಲ್ ವತಿಯಿಂದ ತಾವು ನಾವು ಇಲಾಖೆಗೆ ನೀಡ್ತಾ ಇದ್ದೀವಿ ಸರ್. ಸೊ ಅದೊಂದು ನಮ್ಮ ಹೆಮ್ಮೆ. ನಮ್ಮ ಸೈನ್ಸ್ ಎಕ್ಸಿಬಿಷನ್ ಆಗಿರ್ಬೋದು ಸರ್, ನಮ್ಮದು ಸ್ಕೂಲ್ ಗ್ಯಾದರಿಂಗ್ ಆಗಿರ್ಬೋದು, ಎಲ್ಲ ನಮ್ಮ teachers ಎಫರ್ಟು ಭಾಳಷ್ಟು ಇದೆ. ತಾವು ಇನ್ನಷ್ಟು ನಮ್ಗೆ teachers ಶಾರ್ಟೇಜ್ ಇದೆ ಕೊಟ್ರೆ ಇನ್ನೂ ನಾವು ಹೆಚ್ಚಿನ ಕ್ವಾಲಿಟಿಯನ್ನು ನಮ್ಮ ಇಲಾಖೆಗೆ ನೀಡ್ತೀವಿ ಸರ್ ಅನ್ನೋ ಭರವಸೆ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. ಸಭೆಯನ್ನು ಉದ್ದೇಶಿಸಿ ಶ್ರೀ ಭಜಂತ್ರಿ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವ್ರು.
ನಮಸ್ಕಾರ. ಸಮುದಾಯದತ್ತ ಶಾಲೆಯ ಕಾರ್ಯಕ್ರಮದಂದು ಇಡೀ ಖಾಸ್ಬಾಗ್ ಸಮುದಾಯದ ಚಿತ್ತವನ್ನ ಗಳಿಸಿದ ಶಾಲೆ ಅಂದ್ರೆ ಅದು ಖಾಸ್ಬಾಗ್ ನಂಬರ್ ತ್ರೀ ಶಾಲೆ. ಒಂದ್ ರೀತಿ ಪ್ರತಿ ಸಲ ನಾನು ನೋಡಿದಾಗ ಸತೀಶ್ ಅವರಾಗ್ಲಿ, ಕಾಂಪ್ರೆ ಮೇಡಮ್ ಅವರಾಗ್ಲಿ, ಅವ್ರ ಯಜಮಾನರಾಗ್ಲಿ, ಇವ್ರು ನಮ್ಮ ಜೊತೆ ಇರೋದು ದೊಡ್ಡದಾಗಿರ್ತಕ್ಕಂಥ ಮಾತು.
Thank you, thank you.
ಎಷ್ಟೋ ನಾವು ನಾನು ಸಂಘರ್ಷಪದಲ್ಲಿ ಇರುವ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ನನ್ನ ಜೊತೆ ಎಲ್ಲರೂ ಚೆನ್ನಾಗಿದ್ರು ಅದಂತೇನಿಲ್ಲ. ಅವರು ಒಂದ್ ವೇಳೆ ನನ್ನ ಜೊತೆಗೆ ಬಹಳ ಅನುಕೂಲತೆಯಿಂದ ಅವ್ರು ಸಹಕರಿಸಿದ್ರು. ಎಷ್ಟು ಮಟ್ಟಿಗೆ ಸಹಕರಿಸಿದ್ರು ಅಂತಂದ್ರೆ ಮೇಡಮ್, ಆ ವರ್ಷ ಅನಿವಾರ್ಯವಾಗಿ ಅವ್ರ ಮಗ ಫೇಲ್ ಆಗ್ಬೇಕಾಗ್ತದೆ ಏಳ್ದು ಇದ್ದ ಸಂದರ್ಭದಲ್ಲಿ. ಒಂದ್ ರೀತಿ ತಕರಾರು ತೆಗಿಲಿಲ್ಲ.
Oh,
ಅಲ್ರಿ ಸರ್, ಎಸ್ ಎಂ ಸಿ ಮಗ ಅಂತೇಳಿ ನೀವು ಪಾಸ್ ಮಾಡಿ ಒಂದು ಉಳ್ಕಿದ ಮಕ್ಕಳೇನು ಪಾಪ ಮಾಡ್ಯಾವ ಆಗ್ಲಿ ಬಿಡಿ ಸರ್ ಅಂತಂದ್ರೆ, ಅಂದ್ರೆ ಇಂಥವ್ರು ಈ ರೀತಿಯಾಗಿ ಸಹೃದಯವಂತರು ಇರ್ತಾರ ಅನ್ನೋ ಆ ನೆನಪನ್ನ ಇವರನ್ನ ನೋಡಿದಾಗ ನಮ್ಗೆ ಖುಷಿ ಆಗ್ತದೆ. ಇನ್ನು ಕೆಲವೊಂದು ಕಡೆಗೆ ನಾವು ಜೀಪ್ನ್ಯಾಗ ಮುಂದು ನಂಬರ್ ಪ್ಲೇಟ್ ನಾವು ನೋಡಿವಿ, S D M C chairman ಅಂತೇಳಿ,
ಅಧ್ಯಕ್ಷರು S D M C.
S D M C chamber chairman ಅಂತೇಳಿ ಬೋರ್ಡ್ ಹಾಕೊಂಡಿರ್ತಕ್ಕಂಥ ನೋಡಿವಿ. ಅಂದ್ರೆ ಅದು ಸೆಲೆಬ್ರೇಷನ್ ಅಲ್ಲ, ಅದು ನಮ್ಮ ಜವಾಬ್ದಾರಿ ಅಂತ ತೋರಿಸ್ಕೊಟ್ಟಿರ್ತಕ್ಕಂಥವ್ರು. ಪ್ರಿಯವರ ಜಾಗೆಯನ್ನ ತುಂಬಾಳು ಅವರು ತುಂಬಿ ಕೊಡ್ತಾ ಇದ್ದಾರೆ, ಅದಕ್ಕೆ ನಮ್ಗೆ ಬಹಳ ಸಂತೋಷ. ಅವರೇ ಆ ಇಲ್ಲಿ ಒಂದು ಇವು ನಾವು ಮತ್ತು ಹಿರೇಮಠರು ಯೋಚನೆ ಮಾಡಿದ್ವಿ. ಮೂವತ್ತೊಂದು ಮಾರ್ಚ್ ಬಂದ್ಬಿಡ್ತಪ್ಪ ಅಂತಂದ್ರೆ ಯಾವ ಇಲಾಖೆಯ ಆದೇಶದ ಅನ್ವಯ ನಾವು ಡೆಪ್ಯುಟೇಷನ್ ಮೇಲೆ ಇದ್ದಿರ್ತಕ್ಕಂಥವ್ರನ್ನ ಬಿಡುಗಡೆ ಮಾಡ್ತೀವಿ, ತದನಂತರದಲ್ಲಿ ಗೆಸ್ಟ್ ಟೀಚರ್ಸ್ ಸಹ ನಾವು ಬಿಡುಗಡೆ ಮಾಡ್ತೀವಿ. ಮಾಡೋ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಗೆ ಆ ಆ ನೋವು ಅವರಿಗೆ ಒಂದು ವರ್ಷ ಪೂರ್ತಿ ಕೆಲಸ ಮಾಡಿರೋ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ನೀವು ಬಿಡ್ಕೊಡುವ ಹಾಗ ಒಂದೀಟಾದ್ರೂ ಕಣ್ಣೀರ ಹಣೆಯಲ್ಲಿ ಕಣ್ಣಂಚಿನಲ್ಲಿ ಬಂದೇ ಬರ್ತದೆ.
ಇರ್ಲಿ, ಆದ್ರೆ ಅನಿವಾರ್ಯತೆಯಲ್ಲೂ ಸಹ ಒಂದು ಪ್ರೀತಿಯ ಕೊಡುಗೆನ ನಾವು ಕೊಟ್ಟು ಕಳಿಸಿದ್ರೆ ಆ ನೆನಪು ಯಾವಾಗಲೂ ಇರ್ತದೆ ಅನ್ನೋ ಉದ್ದೇಶದಿಂದ ನಾವು ಹಿರೇಮಠರು ಯೋಚನೆ ಮಾಡಿದಾಗ ಅದು ಸರಿ ಅನಿಸ್ತು. ನಮ್ಮ ಎಲ್ಲ ಸಿ ಆರ್ ಪಿಗಳ ಹಂತದಲ್ಲಿ ನಾವೊಂದು ಒಂದು ಸಲಹೆಯನ್ನು ಕೊಟ್ವಿ. ಸಮುದಾಯದ ಶಾಲೆಯ ಕಾರ್ಯಕ್ರಮ ದಿನ ಯಾರು ಗೆಸ್ಟ್ ಟೀಚರ್ ಇದ್ದಾರೆ ಒಬ್ಬರೇ ಇರಲಿ ಇವರೇ ಇರಲಿ, ಅವ್ರ ವೇದಿಕೆ ಮುಖಾಂತರ ಸನ್ಮಾನ ಮಾಡಿದ್ರಪ್ಪ ಅಂತಂದ್ರೆ ಅವ್ರು ಖುಷಿ ಆಗ್ತದೆ ಅಂತಕ್ಕಂಥ ಆ ಒಂದು ಖುಷಿ ಅನ್ನೋದಕ್ಕಿಂತಲೂ ಇಲಾಖೆ ನಮ್ಮ ಗೆಸ್ಟ್ ಟೀಚರ್ಗೆ ನಾವು ಕೊಡ್ತಾ ಇರ್ತಕ್ಕಂಥ ಗೌರವ. ಇದ್ರ ಮುಖಾಂತರವಾಗಿ ನಿಮ್ಮ ಗೌರವ ಬೀಳ್ಕೊಡುಗೆ ಸಂದರ್ಭದಲ್ಲಿ ಮತ್ತೆ ಮತ್ತೆ ನಿಮಗೆ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಆವಾಗ ಆವಾಗ ನಾವು ಗೆಸ್ಟ್ ಆಗಿ ಬರ್ತಿರ್ತೀವಿ, ಅದು ಅನಿವಾರ್ಯ. ನೀವು ಗೆಸ್ಟ್ ಟೀಚರ್ ಆಗಿ ಬರ್ತಾ ಇದ್ದಾರೆ, ಬೆಸ್ಟ್ ಟೀಚರು ಅದಿರಿ, ಆದ್ರ ಪರ್ಮನೆಂಟ್ ಟೀಚರ್ ಆಗಿ ಬರ್ರಿ ಅನ್ನೋದು ನಮ್ಮ ಆಶಯ, ಹೌದಾ? ಆ ನಂತರ ಈ ನಿಮ್ಮ ಈ ರೀತಿಯಾಗಿರ್ತಕ್ಕಂಥ ಪ್ರಯತ್ನ, ಈ ರೀತಿಯಾಗಿರ್ತಕ್ಕಂಥ ನಿಮ್ಮ ಪರಿಶ್ರಮಕ್ಕೆ ದೇವರು ಡೆಫಿನೆಟ್ಲಿ ಆ ಭಾಗ್ಯವನ್ನು ಕೊಟ್ಟ ಕೊಡ್ತಾನೆ. ಯಾಕಂದ್ರೆ ನಿರಂತರ ಓದ್ತಿರ್ತೀರಿ, ಮಕ್ಕಳ ಜೊತೆಗೆ ಒಡನಾಡ್ತಿರ್ತೀರಿ. ಇವತ್ತಿಗೂ P S C B S ಇಂದ G P T, G P T ಇಂದ ಬೇರೆ ಬೇರೆ ಪ್ರಮೋಷನ್ ತಗೊಂತ ಬರ್ತಾ ಇದಾರಲ್ಲ, ಅವ್ರು ಏನಾದ್ರು ಇದ್ರಪ್ಪ ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರೇ ಜಾಸ್ತಿ ರೀ ಸರ್. ಎಷ್ಟು ಮಟ್ಟಿಗೆಪ್ಪ ಅಂದ್ರೆ ಜಿ ಪಿ ಟಿ ಒಳಗೆ ಆಲ್ರೆಡಿ ನಾಲ್ಕೈದು ವರ್ಷ ಸರ್ವಿಸ್ ಮಾಡಿರ್ತಾರೆ ಪ್ರೀತಿ ಮೇಡಮ್. ಹಾ ಹಾ ಇಲ್ಲೇ ಇದಾರೆ ನೋಡ್ರಿ ಪುಣ್ಯಾತ್ರು ಇವರು ಅವರು. ಅದಕ್ಕೆ ಅವ್ರಿಗೆ ನಾನು ಸಾಂಗ್ಲಿ ಅಣ್ಣ ಅಂತ ಕರಿತೀನಿ ಅವ್ರು. ಹಾ, ಅವರು ಏನಿರ್ತಾರಪ್ಪ ಮೊದಲ ಪ್ರೈಮರಿ ಸ್ಕೂಲ್ ಟೀಚರ್ ಇದ್ರಿ, ತದನಂತರದಲ್ಲಿ ಹಾ ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದುಕೊಂಡು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದುಕೊಂಡು ಮಕ್ಕಳ ಜೊತೆಗೆ ಪಾಠ ಮಾಡ್ತಾ ಮಾಡ್ತಾ ಬಂದು class two officer head master ಆದ್ರಲ್ಲ, ಆ ರೀತಿಯಾಗಿರ್ತಕ್ಕಂಥ ಒಂದು ಚಾಲೆಂಜಿಗೆ ಅವ್ರಿಗೆ ಶುಭಾಶಯ.
Yes, K S.
ಇನ್ನೊಬ್ಬರು ಎಕ್ಸ್ ವೈ ಜೆಡ್ ಟೀಚರ್, ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ರು, ಇದು ನಮ್ಮ ವಲಯದಲ್ಲಿ ಬರ್ತಕ್ಕಂಥವ್ರು. ತದನಂತರದಲ್ಲಿ ಬಿ ಎಡ್ ಅವರು ಮೈಸೂರು ಯೂನಿವರ್ಸಿಟಿಗೆ ಮಾಡಿದ್ರು, ಅವರು ಜಿ ಪಿ ಟಿ ಸೆಲೆಕ್ಷನ್ ಆದ್ರು. ತದನಂತರದಲ್ಲಿ ಹಾಗೆ ಸುಮ್ಮನೆ ಕೂರಲಿಲ್ಲ ಎಮ್ಮ, ಎಂ ಎ ಮಾಡ್ಕೊಂಡ್ರು. ಎಂ ಎ ಎಕ್ಸಾಮ್ ಅನ್ನು ರಿಸಲ್ಟ್ ಬಂದಿರಲಿಲ್ಲ, ಅದ್ರ ಮಧ್ಯದಲ್ಲಿ ಅವರು ಕೆ ಸೆಟ್ ಎಕ್ಸಾಮ್ ಮಾಡಿದ್ರು. ಸೊ ಇವತ್ತು ಕಲಿಸ್ತಾ ಕಲಿಸ್ತಾ ನಾನು ಸಾಧಿಸೋದು ಸಾಧ್ಯ ಅಂತ ಏನಾದ್ರು ಚಾಲೆಂಜ್ ಮಾಡೋದಪ್ಪ ಅಂದ್ರೆ ಅದು ನಮ್ಮ ಪ್ರೈಮರಿ ಸ್ಕೂಲ್ teachers. ಇವತ್ತಿಗೂ ನಿಮ್ಮ ಕೆ ಎಸ್ ನಲ್ಲಿ ಹೈಯೆಸ್ಟ್ ಜನ ಯಾರಾದ್ರಪ್ಪ ಅಂತಂದ್ರೆ ಅದು ಪ್ರೈಮರಿ ಸ್ಕೂಲ್ teachers. ಇವತ್ತು I A S ಆಗಿ ಏನು ನಮ್ಮಲ್ಲಿ ರಾಹುಲ್ ಸಿಂಧೆ ಸಾಹೇಬ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅವರ ತಂದೆ ತಾಯಿ ಅಕ್ಕ ಅಣ್ಣ ಮಾಮ ಮಾಮಿ ಎಲ್ಲಾರು ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ರು ಮತ್ತೆ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನೋದು ಅವಾಗ ಅವರು ಸಾಹೇಬ್ ಹೇಳ್ತಕ್ಕಂಥ ಸಂಗತಿ. ಹೀಗಾಗಿ ಈ ಶಿಕ್ಷಣ ಕ್ಷೇತ್ರ ಅಂತಕ್ಕಂಥದ್ದು ಏನಲ್ಲ, ಇದು ತಾಯಿ. ತಾಯಿ ತನ್ನ ಮಕ್ಕಳು ಎಷ್ಟು ಬೆಳೀತಾವೋ ಅಷ್ಟು ಸಂತೋಷ ಪಡ್ತಕ್ಕಂಥ ರೀತಿಯಲ್ಲಿ ಇರೋ ಇಲಾಖೆ ಇದು. ಹೀಗಾಗಿ ನಿಮ್ಮೆಲ್ಲರ ಕೊಡುಗೆನ ನೋಡಿದಾಗ ನಿಮ್ಮಿಬ್ಬರ ಒಂದು ಪ್ರಶಸ್ತಿ ರಾಣಿ ಚೆನ್ನಮ್ಮ ಮತ್ತು ಇನ್ನೊಂದು ಗುರುಸ್ಪಂದನ ಒಂದು ಪ್ರಶಸ್ತಿಗಳನ್ನು ನೋಡಿದಾಗ ಆ ರೀತಿಯಾಗಿ ಒಂದಕ್ಕೊಂದು ರೀತಿಯಲ್ಲಿ ನಮ್ಮ ಸತೀಶ್ ಮಾನ್ಯ ನಮ್ಮ ಸತ್ಯ ಸರ್ ಮುಖಾಂತರವಾಗಿ ಇರ್ತಕ್ಕಂಥ ಬಹಳ ಡೆಡಿಕೇಟೆಡ್ ರೀ. ಸೂಟಿ ಯಾವಾಗ ಬರ್ತಾ ಇರ್ತದೋ ಅಂತ ಕಾಯುವ ಸಾಯಮ ಸಮಯದಾಗ ಆ ಸೂಟಿಲೂ ಸಹ ನಾವು N N M S class ನಡೆಸ್ಕೊಂಡ್ ಈಗಾಗಲೇ ಶುರು ಮಾಡಿದಾರಲ್ಲ, ಅದಕ್ಕೊಂದು ದೊಡ್ಡ ಚಪ್ಪಾಳೆ ಸರ್.
Class.
ಅದನ್ನು
ಹೌದು ಸರ್, ಅಲ್ಲ, ಅದು ಬೇಸಿಗೆ ಸೂಟ್ ಒಳಗೆ ಬಹುಶಃ ಫ್ಯಾಮಿಲಿ ಕರ್ಕೊಂಡು ಬೇಕಾದಷ್ಟು ಎಂಜಾಯ್ ಮಾಡಬಹುದಾಗಿತ್ತು. ಆ ಮನ್ಯಾಗ ಇರ್ತಕ್ಕಂಥ ನಿನ್ನ ನಿಮ್ಮ ಯಜಮಾನ್ರು ಸತೀಶ್, ಆ ಯಜಮಾನ್ರಿಗೂ ಖುಷಿ ಅಂತ ಚಪ್ಪಾಳೆ ತಟ್ಟಿ ಅಭಿನಂದನೆ. ಹಾ, ಇದೇನ್ ಹಚ್ಚಿರಿ ಅಂತ ಅನ್ಲಿಲ್ಲಲ್ಲ. ಹಾ, ಯಾಕಂದ್ರೆ ನಮಗ ನಾವು ಬಯಸ್ಕೊಂಡ್ರೆ ನಮಗೂ ಹೊರಗಡೆ ಮನ್ಯಾಗ ಅದಕ್ಕಂತ. ಈಗಿರುವಾಗ ನಿಮ್ಮೆಲ್ಲರ ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆ ಮುಖಾಂತರವಾಗಿ ನಮ್ಮ ಅಭಯ ಪಾಟೀಲ್ ಸಾಹೇಬ್ರ ಕನಸು ಏನಪ್ಪಾ ಅಂತಂದ್ರೆ, ಯಾವ ಶಿಕ್ಷಣ ಇಲಾಖೆ ಚೆನ್ನಾಗಿತ್ತಪ್ಪ ಅಂದ್ರೆ ಎಲ್ಲವೂ ಚೆನ್ನಾಗಿರ್ತದೆ ಅಂತಕ್ಕಂಥ ಇವೆಲ್ಲವುಗಳನ್ನ ಅವ್ರ ಅಭಿವೃದ್ಧಿ ಕೆಲಸಗಳನ್ನ ನೋಡಿದಾಗ ಆ ಕಡೆ ಈ ಕಡೆ ನೋಡಿರ್ತೀನಿ. ನಾನು ಒಬ್ಬ ಹಾಸ್ಯ ಕಲಾವಿದನಾಗಿರೋ ಸಂದರ್ಭದಲ್ಲಿ ಸುಮಾರು ಒಂದು ಒಂದು ಸಾವಿರಕ್ಕಿಂತ ಊರು ತಿರುಗಾಡಿರಬಹುದು ಅಲ್ಲಿರ್ತಕ್ಕಂಥ ಶಾಲೆಗಳ ಪರಿಸ್ಥಿತಿಗೂ. ಆದ್ರೆ ನಮ್ಮ ಸಾಹೇಬರ ಕ್ಷೇತ್ರದಲ್ಲಿರ್ತಕ್ಕಂಥ ಶಾಲೆಗಳಿಗೆ ನೋಡಿದಾಗ ನಿರಂತರವಾಗಿ ಒಂದು ಶಾಲೆ ಅಭಿವೃದ್ಧಿ ಹೊಂದಬೇಕಪ್ಪ ಅಂತಂದ್ರೆ ಶಿಕ್ಷಕ, ಬಾಲಕ, ಬಾಲಕ, ಅದ್ರ ಜೊತೆಗೆ ಶಾಸಕ ಅನ್ನೋ ಹೆಸರು ಸೇರಿಸೋದಾಗಿದ್ರೆ ಅದು ನಮ್ಮ ಅಭಯ ಪಾಟೀಲ್ ಸರ್. ಒಮ್ಮೆ ಹೇಳ್ತಿಲ್ಲ, ಒಂದು ಹತ್ತನೇ ಇಪ್ಪತ್ತು ಲಕ್ಷ ರೂಪಾಯಿ ಬಂದಿರೋ ಸಂದರ್ಭದಲ್ಲಿ ಬೇರೆ ಬೇರೆ ಶಾಲೆಗೆ ಹಂಚಿಕೆ ಆಗಿ- ಆಗುವ ಸಾಧ್ಯತೆ ಇತ್ತು. ಆದ್ರೆ ಖಾಸಗಿ ಶಾಲೆ ಹಾ ನಂಬರ್ ತ್ರೀ ಅಲ್ಲ, ಹತ್ತು ಲಕ್ಷ ರೂಪಾಯಿ ಹಾಕ್ಬಿಡಿ ಅಂತಂದ್ರು. ಆನಂತರ ಇನ್ನೊಂದು ಸರಸ್ವತಿ ಸ್ಕೂಲ್ ಬಂತ, ಅಲ್ಲಿ ಹತ್ತು ರೂಪಾಯಿ ಎಷ್ಟು ಬಂದ್ರು, ಹತ್ತು ಹಾಲು ಹಾಕ್ಬಿಡ್ರಿ ಅಂತಂದ್ರು. ಇವೆಲ್ಲ ನೋಡಿದಾಗ ನಾನು ಸರಸ್ವತಿ ಶಾಲೆ ಮೊನ್ನೆ ಹೋಗಿದ್ದೆ ಸರ್, ಗ್ಯಾಪ್ ಅಲ್ಲಿ ಆಗಿತ್ತಲ್ಲ, ಒಂದು ಚಿಕ್ಕ ಜಾಗೆಯಲ್ಲಿ ಅತ್ಯದ್ಭುತವಾಗಿ ಆರ್ಕಿಟೆಕ್ಟ್ ಮುಖಾಂತರವಾಗಿ ಕಟ್ಟಬಹುದು ಅನ್ನೋ ಮಾದರಿ ಶಾಲೆ ನಮ್ಮ ಸರ್ಕಾರಿ ಸರಸ್ವತಿ ಪ್ರೌಢಶಾಲೆ. ಹೌದಾ? ಎಷ್ಟಲ್ಲಪ್ಪ ಸರಸ್ವತಿ ಹೆಣ್ಣು ಮಕ್ಕಳ ಶಾಲೆ ನೋಡಿದಾಗ ಇಂತಿಷ್ಟೇ ಚೌಕಟ್ನಾಗ ದೊಡ್ಡ ದೊಡ್ಡ ರೂಮ್ಗಳ್ರಿ, ಪ್ರತಿಯೊಂದಕ್ಕೂ ಕ್ವಾಲಿಟಿ ಅಂತ ಗ್ರಾನೈಟ್, ಇವೆಲ್ಲವುಗಳನ್ನು ನೋಡಿದಾಗ the best ಏನಾದರೂ ಶಿಕ್ಷಣ ಇಲಾಖೆ ಕೊಡೋಕೆ ಸಾಧ್ಯ ನಾವು ಅಭಯ ಪಾಟೀಲ್ ಸಾಹೇಬ್ರು ಅಂತ ಮತ್ತೆ ಮತ್ತೆ ಅದನ್ನ ಅವರು ಸಾಕ್ಷೀಕರಿಸ್ತಾ ಇದ್ದಾರೆ. ಅಂತ ಮಹಾನುಭಾವರ ಕ್ಷೇತ್ರದಲ್ಲಿ ನಾವು ಇವೆಲ್ಲ ಕಾರ್ಯಕ್ರಮ ಮಾಡೋ ಸಂದರ್ಭದಲ್ಲಿ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾನೆ ಇರ್ಬೇಕು ಅನ್ನೋ ಮಾತನ್ನು ಹೇಳ್ತಾ ಕೊಡು. ಯಾವ ಕಷ್ಟವನ್ನು ಪಟ್ಟಿರ್ತಾನೆ ಅವನು ಸುಖವನ್ನು ಅನುಭವಿಸ್ತಾನೆ, ಯಾವ ದುಃಖವನ್ನ ಮತ್ತೆ ಮತ್ತೆ ಪಡ್ತಿರ್ತಾನೋ ಅವನು ದುಃಖವನ್ನು ಕೊಡ್ತಾನೆ. ಯಾಕಪ್ಪ ಅಂತಂದ್ರೆ ಸುಖದ ಅನುಭವ ಅವನಿಗೆ ಬರೋಂಗಿಲ್ಲ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಆಡಳಿತದ ಉದ್ದೇಶ ಏನಪ್ಪಾ ಅಂತಂದ್ರೆ, ಯಾರು ಯಾವುದೇ ರೀತಿಯಾಗಿರ್ತಕ್ಕಂಥ ಕಿರಿಕಿರಿಗೆ, ಮಾನಸಿಕ ಕಿರಿಕಿರಿಗೆ ಒಂದು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಅಧಿಕಾರದಿಂದ ಒಳಗಾಗಬಾರ್ದು. ಅವರ ಖುಷಿ ಇದ್ದಷ್ಟು ನಮ್ಮಲ್ಲಿರ್ತಕ್ಕಂಥ ಬೆಳೆ ಕೃಷಿ ಯಾವಾಗಲೂ ಜಾಸ್ತಿ ಆಗ್ತದೆ ಅಂತಕ್ಕಂಥ ನನ್ನ ಉದ್ದೇಶ. ಈಗಾಗಲೇ ಯಾವಾಗಲೂ ನಾನು ದೇವರು ಕೊಟ್ಟಿದ್ದು ಸಹಜವಾಗಿರ್ತಕ್ಕಂಥ ಗುಣ. ಹಾಗೆ ಜುಲೈ ಇಪ್ಪ ಜುಲೈ ಇಪ್ಪತ್ತೈದಕ್ಕೆ ನಾನು ಸರ್ವಿಸ್ ಸೇರಿ ಮೂವತ್ತೊಂದು ವರ್ಷ ಆಯ್ತು. ಮೂವತ್ತೊಂದು ವರ್ಷದಲ್ಲಿ ನಾನು ಬಿ ಒ ಕೆಲಸ ಮಾಡಿರ್ತಕ್ಕಂಥ ಐದು ವರ್ಷ. ಆದ್ರೆ ಇನ್ನುಳಿದ ಇಪ್ಪತ್ತಾರು ವರ್ಷ ನಾ ಏನಿದ್ದೀನಪ್ಪ ಅಂದ್ರೆ ಒಬ್ಬ high school, government high school teacher ಐದು ವರ್ಷ, ಒಂಬತ್ತು ವರ್ಷ ಗೌರ್ಮೆಂಟ್ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ಒಂದೇ ಕಡೆ ಐದು ವರ್ಷ, ತದನಂತರ B Ed government B Ed college ಎರಡ್ ಸಾವಿರದ ಏಳಕ್ಕೆ ಬಂದಿದ್ದು. ಅವಾಗ ನಮ್ಮ ಸಾಹೇಬ್ರ ಪರಿಚಯ. ಎರಡ್ ಸಾವಿರದ ಏಳಕ್ಕೆ ನಾನು ಬಿ ಒ ಕೇಡ್ರೆ ಪ್ರಮೋಷನ್ ಆದಾಗೂ ಸಹ ಟೀಚಿಂಗ್ ನಲ್ಲೇ ನಾನು ಇಂಟ್ರೆಸ್ಟ್ ಇರೋದ್ರಿಂದ ನನ್ನ ಗೌರ್ಮೆಂಟ್ ಬಿ ಎಡ್ ಕಾಲೇಜಿನಲ್ಲಿ ಹನ್ನೆರಡು ವರ್ಷ ನಿರಂತರವಾಗಿ ಕೆಲಸ ಮಾಡಿದೆ. ಆದ್ರೆ ಭಜಂತ್ರಿಯಲ್ಲಿ ಏನೋ ಒಳ್ಳೇದೈತೆ ಅಂತ ಹೇಳಿ ಪ್ರಥಮ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಅಭಯ ಪಾಟೀಲ್ ಸರ್.
ಅವಾಗ ಅನ್ಕೊಂತೀನಿ, he is the god father to me ಅಂತ ಯಾವಾಗ. ಹೀಗಾಗಿ ಅವ್ರ ಒಳ್ಳೆತನ ಮೆಚ್ಚತಕ್ಕಂಥ, ಒಳ್ಳೆತನ ನಾವು ಯಾವಾಗಲೂ ಪ್ರೋತ್ಸಾಹಿಸ್ತಕ್ಕಂಥ ನಿಮ್ಮ ಸಹಾಯ ನಿಮಗದೆ. ಅವರ ಒಂದು ಆ, ಆ ಒಂದು ಕ್ಷ- ಕ್ಷೇತ್ರದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಆ, ಸೌಲಭ್ಯಗಳ ಅಡಿಯಲ್ಲಿ ಒಳ್ಳೆ ಒಳ್ಳೆ ಸಾಧನೆ ಮಾಡ್ತಾ ಇದ್ದೀರಿ. ನಮ್ಮ ಸತೀಶ್ ಆಗ್ಲಿ, ಘಟ್ಟದ್ ಸರ್ ಅಂತೂ ಆ, ಯಾವಾಗಲೂ ಬಹುಶಃ ನಾನು ರಿಟೈರ್ಮೆಂಟ್ ಆದ ನಂತರ ಬಿಡ್ತಾರಲ್ಲ ಗೊತ್ತಿಲ್ಲ ಅವರು. ಆ? ಸಣ್ಣಗೆ ಬರ್ತಾರೆ, ಮೆತ್ತಗೆ ಮಾತಾಡ್ತಾರ ಅವರು. ಆ? ಅಷ್ಟಾದ್ರೂ ಸಾಫ್ಟ್ವೇರ್ಸ್ನಲ್ಲೂ ಸಹ ಈ ಶಾಲೆಗಳಿಗೆ ನಮ್ಮ ಪಾಟೀಲ್ ಹೆಡ್ ಮಾಸ್ಟರ್ಗಳಾಗ್ಲಿ ಎಲ್ಲ ಒಂದ್ ರೀತಿಯಾಗಿರ್ತಕ್ಕಂಥ ಯಾವ್ದೋ ಪೂರ್ವಜನ್ಮ ಒಂದು ಸುಕೃತ ಮೇಡಮ್ ಇದು. ಇಷ್ಟೊಂದು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ, ಇಷ್ಟೊಂದು ನಿಮ್ ಪ್ರೋತ್ಸಾಹ ಅದ. ಅಲ್ಲಿ ಬಂದಿರತಕ್ಕಂಥ ಗೆಸ್ಟ್ teachers ನಿಮ್ ಬಗ್ಗೆ ಅಭಿಮಾನ ಪಟ್ರಲ್ಲ, ಇದಕ್ಕಿಂತ ದೊಡ್ಡ ನೋಬೆಲ್ ಅವಾರ್ಡ್ ನಿಮ್ಗೆ ಯಾಕೆ ಬೇಕಾಗೈತ್ರಿ? ಅಲ್ವಾ? ನಿಮ್ಗೆ ಹೆಚ್ಚು ಪ್ರಶಸ್ತಿ ಯಾವ್ದು ಬೇಕಾಗೈತೆ? ನೀವು ಕ್ಲಾಸ್ ರೂಮ್ ಬಂದ ತಕ್ಷಣ ಮಗು ನಿಮ್ಮ ನೋಡಿ ಖುಷಿ ಪಟ್ಟು ನಗು ಚೆಲ್ತದಲ್ಲ, ಅದು ನೋಬೆಲ್ ಅವಾರ್ಡ್ಗಿಂತಲೂ ಗ್ರೇಟ್ ಆಗಿರ್ತಕ್ಕಂಥದ್ದು. ಯಾರು ಮಕ್ಕಳ ಪ್ರೀತಿಯನ್ನ ಪಡೆದಿರ್ತಾರೋ ನಿಜವಾಗಿರ್ತಕ್ಕಂಥ ರೀತಿಯಲ್ಲಿ ಬದುಕಿನಲ್ಲಿ ಚೆನ್ನಾಗಿದ್ದೇ ಇರ್ತಾರೆ. ಅವ್ರ ಭಾಗ್ಯ ದೇವತೆಯನ್ನ ತಮ್ಮ ಮಡಿಲ ತಮ್ಮ ಮನೇಲಿ ಇಟ್ಕೊಂಡಿರ್ತಾರೆ ಅಂತಕ್ಕಂಥ ರೀತಿಯಲ್ಲಿ ನಿಮ್ಮೆಲ್ಲರ ಬೆಳವಣಿಗೆ ಆ, ಪೂರಕವಾಗಿರ್ಲಿ. ಕಂಡೀಷನ್ ಸಪ್ಲೈ ಮೇಡಮ್ ಕಂಟಿನ್ಯೂಸ್ ಆಗಿರ್ಬೇಕು. ಪರ್ಮನೆಂಟ್ ಟೀಚರ್ ಆಗಿ ನೀವೆಲ್ಲರೂ ಬರಬೇಕು. ಆ ಪ್ರಥಮ ನಾನು ಈ ಪೋಸ್ಟ್ನಲ್ಲಿ ಇರಲಿ ಇರದೇ ಇರಲಿ, ಆದ್ರೆ ಆ ಸನ್ಮಾನ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗೆ ಎದ್ಕೊಂಡು ಪ್ರಥಮ ಸನ್ಮಾನ ನಿಮ್ಗೆ ಕೊಡ್ತೀನಿ ಅಂತ ಮಾತನ್ನು ಹೇಳ್ತಾ ಅವಕಾಶಕ್ಕೆ ವಂದಿಸ್ತಾ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ರಿಗೂ ಒಳ್ಳೆದಾಗ್ಲಿ. ನಮಸ್ಕಾರ.
ನಮ್ಮೆಲ್ಲರ ನೆಚ್ಚಿನ ಬಹುಮುಖ ಪ್ರತಿಭೆ ಉಳ್ಳಂತಹ ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಶ್ರೀ ವೈಜ ಭಜಂತ್ರಿ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸ್ತಾ, ಕೊನೆಯದಾಗಿ ವಂದನಾರ್ಪಣೆ. ತಮ್ಮೆಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರು ತಮ್ಮ ಅತ್ಯಮೂಲ್ಯವಾದ ಸಮಯವನ್ನ ಈ ಒಂದು ವೇದಿಕೆಗೆ ನೀಡಿದಿರಿ. ತಮ್ಮೆಲ್ಲರಿಗೂ ನಮ್ಮ ಶಾಲೆ ವತಿಯಿಂದ ವಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಆ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರಿಗೆ, ಆ, ಅದಾದ್ಮೇಲೆ ನಮ್ಮ ಅತಿಥಿ ಶಿಕ್ಷಕರುಗಳಿಗೆ, ಅಡುಗೆ ಸಿಬ್ಬಂದಿಯವರಿಗೆ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಲಾಗ್ತಾ ಇದೆ.